ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ಬಿರಾದಾರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 2D eco scanning ಸೌಲಭ್ಯ ಲಭ್ಯ. ಜೀವ ಉಳಿಸುವ ವೈದ್ಯರು ನಿಜವಾದ ದೇವರು, ಸಿದ್ಧಲಿಂಗ ದೇವರು. ವಾರ್ತೆಗಳ ವಿವರ. ಇವರು ಡಾಕ್ಟರ್ ವಿಜಯಶೇಖರ್ ಬಿರಾದಾರ್. ಇವರು ಅಮೆರಿಕಾದಲ್ಲಿ ವೈದ್ಯರಾಗಿ ಆರಾಮವಾಗಿ ಇರಬಹುದಿತ್ತು ಮತ್ತು ನಮ್ಮ ಉತ್ತರ ಕರ್ನಾಟಕದ ಯಾವುದಾದರೂ ಜಿಲ್ಲೆಯಲ್ಲಿ ಆಸ್ಪತ್ರೆಯನ್ನ ಮಾಡಿ ಲಕ್ಷಾಂತರ ರೂಪಾಯಿ ಸಂಪಾದನೆಯನ್ನ ಅವರು ಸುಲಭವಾಗಿ ಮಾಡಬಹುದಿತ್ತು. ಈ ಅವಕಾಶಗಳು ಇದ್ದರೂ ಯಾವುದನ್ನ ಮಾಡದೆ ಹೆತ್ತ ತಂದೆಯ ಆಸೆಯಂತೆ ಹುಟ್ಟಿದ ತಾಲೂಕಿನ ಜನರ ಸೇವೆಗಾಗಿ ಜಿಲ್ಲಾ ಮಟ್ಟದ ಆಸ್ಪತ್ರೆಯನ್ನ ಮುದ್ದೇಬಿಹಾಳ ಪಟ್ಟಣದಲ್ಲಿ ಮಾಡಿ ತಾಲೂಕಿನ ಜನರ ಸೇವೆಗೆ ನಿಂತಿದ್ದಾರೆ ಈ ಡಾಕ್ಟರ್ ವಿಜಯ್ ಶೇಖರ್ ಬಿರಾದಾರ್. ಈಗ ತಮ್ಮ ಆಸ್ಪತ್ರೆಯಲ್ಲಿ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳನ್ನು ತ್ವರಿತವಾಗಿ ಮತ್ತು ನಿಖರವಾಗಿ ತಿಳಿಯಲು 2D eco scanning machine ತಮ್ಮ ಆಸ್ಪತ್ರೆಯಲ್ಲಿ ಮಾಡಿದ್ದು, ಇದರಿಂದ ಹೃದಯ ಸಂಬಂಧಿ ಕಾಯಿಲೆಗಳನ್ನು ಹೃದಯದ ಸ್ಕ್ಯಾನಿಂಗ್ ಮೂಲಕ ಪತ್ತೆ ಹಚ್ಚಬಹುದು. ಈ ಹೃದಯ ಸ್ಕ್ಯಾನಿಂಗ್ ಮಷಿನ್ ಉದ್ಘಾಟನೆ ಭಾನುವಾರ ಲೋಕಾರ್ಪಣೆಯನ್ನ ಮಾಡಲಾಯಿತು. ಜನರ ಜೀವವನ್ನು ಉಳಿಸುವ ವೈದ್ಯರು ನಿಜವಾದ ದೇವರು, ನಾರಾಯಣ ಇದ್ದಂತೆ ಎಂದು ಮುದ್ದೇಬಿಹಾಳ್ ತಾಳಿಕೋಟೆ ಖಾಸ್ಗತೇಶ್ವರ ಮಠದ ಶ್ರೀ ಸಿದ್ಧಲಿಂಗ ದೇವರು ಹೇಳಿದರು. ಅವರು ರವಿವಾರ ಪಟ್ಟಣದ ವಿಜಯಪುರ ರಸ್ತೆಯಲ್ಲಿರುವ ಡಾಕ್ಟರ್ ಬಿರಾದಾರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 2D eco scanning machine ಉದ್ಘಾಟನಾ ಸಮಾರಂಭದಲ್ಲಿ ಹೃದಯ ಸ್ಕ್ಯಾನಿಂಗ್ ಮಷಿನ್ ಬಟನ್ ಒತ್ತುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಯ ಕುರಿತು ನೂರಾರು ಕಿಲೋಮೀಟರ್ ಕ್ರಮಿಸಬೇಕಿತ್ತು. ಸೂಕ್ತ ಸಮಯದಲ್ಲಿ ಚಿಕಿತ್ಸೆ ಸಿಗದೇ ಇದ್ದಾಗ ಅನೇಕ ಜೀವಗಳನ್ನು ಕಳೆದುಕೊಂಡ ಉದಾಹರಣೆಗಳು ಸಾಕಷ್ಟಿವೆ. ಸಕಾಲಕ್ಕೆ ವೈದ್ಯರ ಚಿಕಿತ್ಸೆ ಮುಖ್ಯವಾಗುತ್ತದೆ. ಆಧುನಿಕತೆಯ ಯುಗದ ಹೃದಯ ಸ್ಕ್ಯಾನಿಂಗ್ ಮಾಡುವ ಮಷಿನ್ ಡಾಕ್ಟರ್ ಬಿರಾದರ್ ಅವರು ಜನರ ಸೇವೆಗೆ ಲೋಕಾರ್ಪಣೆ ಮಾಡಿದ್ದು ಶ್ಲಾಘನೀಯ ಕಾರ್ಯ. ಇದರಿಂದ ಅನೇಕ ಜೀವಗಳನ್ನು ಉಳಿಸಬಹುದಾಗಿದೆ ಎಂದರು.
ಯಾವ ವ್ಯಕ್ತಿಯೂ ಕೂಡ ಮಾಡಲಾರದ ಕೆಲಸವನ್ನು ಹೆಮ್ಮೆಯಿಂದ ನಾವೆಲ್ಲ ಹೇಳ್ಕೋಬೇಕು. ಕಾಣದ ದೇವರಿಗೆ ಕೈ ಮುಗಿತೀವೋ ಗೊತ್ತಿಲ್ಲ, ಎಷ್ಟೋ ಜೀವಗಳಿಗೆ ಉಳಿಸುವ ಡಾಕ್ಟರು ನಿಜವಾದ ನಾರಾಯಣ ಆಗ್ತಾನೆ ಅನ್ನೋದನ್ನು ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ.
ಈಗ ಎಷ್ಟೋ ಜನ ನಾವು ನೋಡ್ತಿದ್ವಿ, ಹೃದಯಕ್ಕೆ ಸಂಬಂಧಪಟ್ಟಿರುವ ರೋಗ ಬಂತು ಅಂತಂದರೆ 100 ಕಿಲೋಮೀಟ್ರ್ ಹೋಗಬೇಕಿತ್ತು, 80 ಕಿಲೋಮೀಟ್ರ್ ಹೋಗಬೇಕಿತ್ತು. ನಾವು ನಮ್ಮ ಬಳಗದೊಳಗೆ ಭಾಳಷ್ಟು ಜನರನ್ನ ಕಳ್ಕೊಂಡಿದ್ದು ಯಾಕೆ ಅಂತಂದ್ರೆ, ಸಡನ್ನಾಗಿ ಹೃದಯಕ್ಕೆ ಸಂಬಂಧಪಟ್ಟ ಚಿಕಿತ್ಸೆ ಸಿಗಲಿಲ್ಲ ಅಂತಂದ್ರೆ ಭಾಳಷ್ಟು ಜನ ನಾವು ಕಳ್ಕೊಂಡ್ವಿ. ಆದ್ರೆ ಒಬ್ಬ ಮನುಷ್ಯ ತಯಾರು ಮಾಡಿದ ಯಂತ್ರದಿಂದ ಒಬ್ಬ ಮನುಷ್ಯನ ಜೀವ ಉಳಿಯುತ್ತೆ ಅಂದರೆ ಆ ಯಂತ್ರ ತಯಾರಿಸಿದ ಡಾಕ್ಟರ್ಗೆ ನಾವೆಲ್ಲರೂ ದೊಡ್ಡ ಸಲ್ಯೂಟ್ ಹೊಡಿಬೇಕು ಅನ್ನೋದನ್ನು ನಾವು ಮರಿಬಾರ್ದು. ಕಣ್ಣು, ಉಸಿರು ಇವೆಲ್ಲ ಬದುಕಬೇಕಂದ್ರೆ ಏನು ಮತ್ತೆ 2 ಕೋಟಿ ರೂಪಾಯಿಂದ ಆದರೂ ನಮ್ಮ ಉಸಿರು ದೇಹ ಬದುಕಿಸ್ಲಾಕ ಸಾಧ್ಯ ಇಲ್ಲ. ಅದು ಬದುಕಿಸ್ಬೇಕಾಗಿತ್ತು ಅಂದ್ರೆ ಮತ್ತೊಬ್ಬ ಡಾಕ್ಟ್ರೇ ಆ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಒಂದು ಭಾಳ ಅದ್ಭುತವಾದ ನಮ್ಮ ಮುದ್ದೇಬಿಹಾಳದೊಳಗೆ ಬಹುತೇಕ ಇದು ಎಲ್ಲೂ ಇಲ್ಲ. ಮುದ್ದೇಬಿಹಾಳ ತಾಳಿಕೋಟೆ ಈ ಭಾಗದೊಳಗೆ ಎಲ್ಲೂ ಇಲ್ಲ. ಬಹಳಷ್ಟು ಖುಷಿ ಆಯಿತು. ಒಬ್ಬ ಸ್ವಾಮಿ ಒಂದು ದೊಡ್ಡ ಕೆಲಸ ಮಾಡ್ತಾನೆ ಬಿಡ್ತಾನೆ ಗೊತ್ತಿಲ್ಲ, ಅದು ಒಬ್ಬ ಡಾಕ್ಟರ್ ಅವರು ಇಂಥ ಮಷಿನ್ಗಳನ್ನು ತಂದು ಆ ರೋಗ ಏನೇ ಇದ್ರೂ ಹೃದಯದೊಳಗೆ ಅದನ್ನು ವಿದಿನ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಒಳಗನೆ ಅದನ್ನು ಫೈಂಡ್ ಔಟ್ ಮಾಡಿ ತೋರಿಸುವಂಥ ಯಂತ್ರವನ್ನು ನಮ್ಮ ಮುದ್ದೇಬಿಹಾಳಕ್ಕೆ ತಂದಿದಾರಲ್ಲ, ಇದು ನಿಜವಾದ ಹೆಮ್ಮೆಯ ಸಂಗತಿ ಅನ್ನೋದನ್ನು ನಾವು ಹೆಮ್ಮೆಯಿಂದ ಹೇಳ್ಕೊಂಡು, ಇದು ನಿಜವಾದ ಹೆಮ್ಮೆಯ ಸಂಗತಿ. ಈ ಕೆಲಸದಿಂದ ಅದೆಷ್ಟು ಜೀವಗಳು ಉಳಿತಾವೋ, ಅದೆಷ್ಟು ಜೀವಗಳು, ಅದೆಷ್ಟೋ ಫ್ಯಾಮಿಲಿಗಳು, ಅದೆಷ್ಟೋ ಮನೆತನಗಳು ಬೆಳಗ್ತಾವೋ ಗೊತ್ತಿಲ್ಲ. ಈ ಕೆಲಸಕ್ಕೆ ಮುಂದಾಗಿರುವ ನಮ್ಮ ಸೌಕರ್ಯ ಮುದ್ದೇಬಿಹಾಳಕ್ಕೆ ಅದು ಸರ್ ಮುಖಾಂತರ ಮುದ್ದೇಬಿಹಾಳಕ್ಕೆ ಬರುವಂಗೆ ಅಜ್ಜ ಅವ್ರಿಗೆ ಶಕ್ತಿ ಕೊಡಲಿ ಅಂತ ಹೇಳಿ, ಅವ್ರಿಗೆ ಮೊದಲು ಅವರು ಇನ್ನೊಬ್ಬರಿಗೆ ಆರೋಗ್ಯ ಹೇಳ್ಕೊಡ್ಬೇಕಂದ್ರೆ ಅವ್ರು ಆರೋಗ್ಯವಾಗಿರ್ಬೇಕು. ಅವ್ರು ಆರೋಗ್ಯವಾಗಿದ್ರೆ ನಮ್ಮಂಥವ್ರು ಎಷ್ಟೋ ರೋಗಿಗಳು ಎಷ್ಟೋ ಸಾವಿರ ಬಂದ್ರು ಅವ್ರು ಗಟ್ಟಿ ಮಾಡ್ತಾರೆ. ಆ ಆರೋಗ್ಯ 1,000 ಜನಕ್ಕೆ ಆರೋಗ್ಯ ಕೊಡೋದಕ್ಕೆ ಬದಲಿ ಇಂಥ ಒಬ್ಬ ಶ್ರೇಷ್ಠ ವ್ಯಕ್ತಿತ್ವವುಳ್ಳ ಡಾಕ್ಟರ್ಗೆ ಮೊದಲು ಕಾಸಕ್ಕೆ ಆರೋಗ್ಯ ಕೊಟ್ಟನಂದ್ರೆ ಅವ್ರ ಕೈ ಮೇಲೆ ಮತ್ತೆ 1,000 ಜನ ಆರೋಗ್ಯ.
ಡಾಕ್ಟರ್ ವೀರೇಶ್ ಪಾಟೀಲ್ ಮಾತನಾಡಿ, ವೈದ್ಯಕೀಯ ಕ್ಷೇತ್ರದಲ್ಲಿ ನಮ್ಮ ತಾಲೂಕಿನ ನೆರೆಹೊರೆಯ ತಾಲೂಕುಗಳು ಮುಂಚೂಣಿಯಲ್ಲಿದ್ದರೆ ನಮ್ಮ ಮುದ್ದೇಬಿಹಾಳ್ ತಾಲೂಕು ವೈದ್ಯಕೀಯ ಕ್ಷೇತ್ರದಲ್ಲಿ ಅತಿ ಹಿಂದುಳಿದಿದೆ. ತುರ್ತು ಚಿಕಿತ್ಸೆಗೆ ಸೌಕರ್ಯ ಸೌಲಭ್ಯ ಇಲ್ಲ. ಇದನ್ನ ಮನಗಂಡ ಡಾಕ್ಟರ್ VM Biradar ಪಟ್ಟಣದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಮಾಡಿದರು. ಈಗ ಆಸ್ಪತ್ರೆಯಲ್ಲಿ 2D eco scanning machine ತಂದು ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳನ್ನು ಗುರುತಿಸಲು ಸೌಲಭ್ಯವನ್ನು ಒದಗಿಸಿದ್ದಾರೆ. ಇದರ ಸೌಲಭ್ಯವನ್ನು ತಾಲೂಕಿನ ನಾಗರಿಕರು ಪಡೆಯಬೇಕು ಮತ್ತು ಶೀಘ್ರದಲ್ಲಿ ಇಲ್ಲಿ ಹೃದಯ ಸಂಬಂಧಿಸಿದ ವೈದ್ಯರು ಕಾಯಂ ಸೇವೆಯನ್ನ ಸಲ್ಲಿಸಲಿದ್ದಾರೆ ಎಂದರು.
ತಾಲೂಕಿನ ಕಂಪೇರ್ ಮಾಡಿದ್ರೆ ವೈದ್ಯಕೀಯ ಕ್ಷೇತ್ರದೊಳಗ ಮುದ್ದೇಬಿಹಾಳ ನಾವಿನ್ನೂ ಬಹಳ ಹಿಂದೆ. ಜಿಲ್ಲೆ ತಾಲೂಕಾದಂಥ ಬಾಗಲಕೋಟೆ ಕಂಪೇರ್ ಮಾಡಿದ್ರು ಕೂಡ ವೈದ್ಯಕೀಯ ಕ್ಷೇತ್ರದಲ್ಲಿ ಅತ್ಯಂತ ಬಹಳ ಮುಂದೆ ಹೆಜ್ಜೆ ಇಟ್ಬಿಟ್ಟಂತ ಒಂದು ಧನ್ಯವಾದ. ಇನ್ನೂ ಸ್ವಲ್ಪ ದಿವಸಕ್ಕೆ ಹಿಂದೆನೆ, ಒಂದು ವರ್ಷದ ಹಿಂದೆನೆ ನೋಡಿದ್ರೆ ಇಲ್ಲಿ MD ಇದ್ದಂತ ಡಾಕ್ಟರ್ಸ್ ಸಹಿತ ಲೋಕಲ್ ಆಗಿರಲಿಲ್ಲ. ಅಂತ ಒಂದು ಸ್ಥಿತಿಯಲ್ಲಿ ಈ ಒಂದು ಜನರಿಗೆ, ನಮ್ಮ ಮುದ್ದೇಬಿಹಾಳ ಜನತೆಗೆ ಒಂದು ವೈದ್ಯಕೀಯ ಸೌಲಭ್ಯವನ್ನು ಕೊಡಬೇಕಲ್ಲ, ಆ ಒಂದು ಕೆಲಸ ಮಾಡಿದಂಥವ್ರು ಡಾಕ್ಟರ್ VM Biradar ಅವರು.
ಯಾಕಂದ್ರೆ ವೈದ್ಯಕೀಯ ಕ್ಷೇತ್ರ ಅನ್ನೋದು ಹೇಗಿರ್ತದೆ ಅಂತಂದ್ರೆ ಎಮರ್ಜೆನ್ಸಿನ ಡೀಲ್ ಮಾಡುವಂತ ಒಂದು ಕ್ಷೇತ್ರ. ಪ್ರತಿ ಕ್ಷಣದೊಳಗೆ ಹೋಗ್ರಿ, ಎಮರ್ಜೆನ್ಸಿ ಇರ್ತಾವ. ಆ ಕ್ಷಣದಲ್ಲಿ ನಮಗೆ ಟ್ರೀಟ್ಮೆಂಟ್ ಬೇಕಾಗಿರ್ತದೆ. ಆ ಟ್ರೀಟ್ಮೆಂಟ್ ಸಿಗದೇ ಇದ್ರ ಜೀವಹಾನಿ ಆಗುವಂತ ಸಾಧ್ಯತೆಗಳು ಸಾಕು. ನಮ್ಮಲ್ಲಿ ಏನಾಗ್ತಿತ್ತು ಅಂದ್ರೆ ಬರೀ ಬಹಳ ಆದ್ರೆ ನಾವು ಒಂದು ECG ಮಾಡ್ತಿದ್ವಿ, ಬ್ಲಡ್ ಟೆಸ್ಟ್ ಮಾಡ್ತಿದ್ವಿ, ಅದರ ಮೇಲೆ ಸಾಧ್ಯ ಇದ್ದಷ್ಟು ಡಯಾಗ್ನೋಸ್ ಮಾಡ್ತಿದ್ವಿ, ಮಾಡಿ ಮುಂದೆ ನಾವು ಪೇಷಂಟ್ ಕಳಿಸುವಂತ ಪ್ರಸಂಗ ಬರ್ತಿತ್ತು. ಇಂಥ ಕಳಿಸುವಂತ ಪ್ರಸಂಗದೊಳಗೂ ಕೂಡ ಆ ಒಂದು ಪೀಕ್ ಅವರ್ ಒಂದು ತಾಸಿನ ಟೈಮ್ ಇರ್ತದೆ. ಆ ಟೈಮ್ ಒಳಗಾಗಿನೇ ನಾವು ಒಂದು ಹೈಯರ್ ಸೆಂಟ್ರು ಅದಕ್ಕೆ ಇದ್ದಂತ ಒಂದು ವ್ಯವಸ್ಥೆಗಳನ್ನು ಇನ್ವೆಸ್ಟಿಗೇಷನ್ ಆಗ್ಬೇಕಾಗಿರ್ತದೆ. ಅಂತ ಟೈಮ್ನಲ್ಲೇನೆ ಎಷ್ಟೋ ಜನ ಹೋಗ್ತಾ ದಾರಿ ಒಳಗನು ಕೂಡ ಪ್ರಾಣಹಾನಿ ಆಗಿದ್ದಂತ ಅನುಭವಗಳು ನಿಮ್ಮಲ್ಲೆಲ್ಲರಿಗೆ ನಿಮ್ಗೆ ಆಗಿದೆ. ಮೊನ್ನೆ ಈ ಹಾರ್ಟಿಗೆ ಸಂಬಂಧಪಟ್ಟಂತ ಎಕ್ದಮ್ ಎಮರ್ಜೆನ್ಸಿ ಅಂತ ಬರುವಂತದ್ದು ಹಾರ್ಟಿಗೆ ಸಂಬಂಧಪಟ್ಟಂತ ವಿಷಯಗಳು. ಅದಕ್ಕೆ ಬರ್ಬೇಕಾಗಿದ್ರೆ ECG ಒಂದು ಬಿಟ್ರೆ ನಮ್ಮಲ್ಲಿ ಏನೂ ಇರಲಿಲ್ಲ. ಅದಕ್ಕೆ ನೆಕ್ಸ್ಟ್ ಬರುವಂತದ್ದು 2D eco ಅಥವಾ TMT ಅನ್ನುವಂಥದ್ದು. ಈ 2D eco TMT ಇದ್ದು ಅಂತಂದ್ರೆ ಇನ್ನಷ್ಟು ನಮ್ಗೆ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ, ಪೇಷಂಟ್ಗೆ ಹೆಲ್ಪ್ ಮಾಡ್ಲಿಕ್ಕೆ ಅನುಕೂಲ ಆಗುವಂಥದ್ದು. ಈ 2D eco ಅಂದ್ರೆ ಹೇಗಿರ್ತದೆ ಅಂತಂದ್ರೆ ನಾವು ಹೊಟ್ಟಿನ ಹೆಂಗ್ ಸ್ಕ್ಯಾನ್ ಮಾಡ್ತೀವಿ ಹಂಗ ಹಾರ್ಟಿಂದನೂ ಪೂರ್ತಿ ಎಲ್ಲ ಸ್ಕ್ಯಾನ್ ಮಾಡುವಂಥದ್ದು. ನಮ್ಮ ನಾಲ್ಕು ಹಾರ್ಟ್ನಲ್ಲಿ ನಾಲ್ಕು ಭಾಗಗಳಿರ್ತಾವ, ಅದ್ರೊಳಗ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗ್ಲಿಕ್ಕೆ ವಾಲ್ಗಳಿರ್ತಾವ. ಅವೆಲ್ಲಗಳು ಹೇಗಿದ್ದಾವೆ, ಎಷ್ಟು ಕೆಲಸ ಮಾಡ್ತಾ ಇದ್ದಾವೆ, ದೊಡ್ಡದಾಗಿದೆಯೋ ಸಣ್ಣದಾಗಿದೆಯೋ ಅಂತೆಲ್ಲಾ ತಿಳಿಸ್ಕೊಡುವಂಥದ್ದು 2D ಇಕೋದಿಂದ ನಮ್ಗೆ ಸಾಧ್ಯತೆ. ನಮ್ಗೆ ಇದೊಂದು ಅವ್ರ ಅನುಕೂಲ ಮಾಡಿಕೊಟ್ಟಿರುವಂತದ್ದು ನಮ್ಮೆಲ್ಲ ಮುದ್ದೇಬಿಹಾಳ ಜನತೆಗೆ, ಮುದ್ದೇಬಿಹಾಳ ತಾಲೂಕಿನ ಜನತೆಗೆ ಅನುಕೂಲ ಮಾಡಿಕೊಟ್ಟಿರುವಂತದ್ದು. ಇನ್ನು ಇದೇ ಇದ್ರೊಳಗ TMTನೂ ಕೂಡ ಮುಂದಿನ ದಿನಮಾನದಲ್ಲಿ ಅವ್ರ ಪ್ಲಾನ್ ಇದೆ. ಇನ್ನೊಂದು ವಿಚಾರ ನಿಮ್ಮೆಲ್ಲರ ಜೊತೆ ನಾವು ಹಂಚ್ಕೋಬೇಕಾಗಿ ಅಂತಂದ್ರೆ, ಒಬ್ರು ಕಾರ್ಡಿಯಾಲಜಿಸ್ಟ್ನೇ ಇಲ್ಲಿ ಮುದ್ದೇಬಿಹಾಳದಿನ ಒಬ್ರು ಯಾವಾಗ್ಲೂ 24 ಅವರ್ ಕಾರ್ಡಿಯಾಲಜಿಸ್ಟ್ ಇರುವಂತ ವ್ಯವಸ್ಥೆನ ಮಾಡ್ಬೇಕು ಅನ್ನುವಂತ ಪ್ಲಾನ್ ಎಲ್ಲ ಅದಾರ. ಶೀಘ್ರದಲ್ಲೇ ಅವರು ಅವೈಲೇಬಲ್ ಆಗ್ತಾರ ಅಂತ ಅನ್ನುವಂತ ಭರವಸೆ ನಮ್ಮೆಲ್ಲರಿಗೂ ಅದ. ಆ ಭರವಸೆ ನಿಮಗೂ ಕೊಡ್ತೀವಿ.
ಬಿರಾದಾರ್ ಆಸ್ಪತ್ರೆಯ ಡಾಕ್ಟರ್ ವಿಜಯ್ ಶೇಖರ್ ಬಿರಾದಾರ್ ಮಾತನಾಡಿ, ಇನ್ಮುಂದೆ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳಿಗೆ ದೂರದ ಊರುಗಳಿಗೆ ಹೋಗುವ ಅವಶ್ಯಕತೆ ಇಲ್ಲ. ನಮ್ಮ ಆಸ್ಪತ್ರೆಯಲ್ಲೇ ಹೃದಯ ಸ್ಕ್ಯಾನಿಂಗ್ನಿಂದ ಹೃದಯಕ್ಕೆ ಸಂಬಂಧಿಸಿದ ಎಲ್ಲ ಕಾಯಿಲೆಗಳನ್ನು ಗುರುತಿಸಬಹುದು. ಇದರಿಂದ ಹೆಚ್ಚಿನ ಮಾಹಿತಿ ತಿಳಿಯುತ್ತದೆ. ಹೃದಯಕ್ಕೆ ರಕ್ತ ಸಂಚಾರ, ಹೃದಯಾಘಾತ ತಿಳಿಯಬಹುದು. ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕು ಎಂದರು.
ಕಿಡ್ನಿ, ಲಿವರ್ ಎಲ್ಲ ನೋಡ್ತೀವಿ, ಹೊಟ್ಟೆ ಸ್ಕ್ಯಾನ್ ಮಾಡಿ. ಹಂಗೆ ಇದು ಪ್ಯೂರ್ಲಿ ಬರೀ ಹಾರ್ಟ್ ಸ್ಕ್ಯಾನ್ ಮಾಡುವಂಥ ಮಷಿನ್. ಈ ಹಾರ್ಟ್ ಸ್ಕ್ಯಾನ್ ಮಾಡಿದ್ರೆ ನಮ್ಗೆ ಏನು ಗೊತ್ತಾಗ್ತದೆ ಅಂದ್ರೆ, ಈಗ ಹಾರ್ಟ್ ಒಳಗೆ ರಕ್ತ ಸಂಚಾರ ಸರಿ ಅದನೋ ಇಲ್ಲೋ, ಒಂದು ಕೋಣೆಯಿಂದ ಇನ್ನೊಂದು ಕೋಣೆಗೆ ರಕ್ತ ಸಂಚಾರ ಸರಿಯಾಗಿ ಹೋಗ್ತದೋ ಇಲ್ಲೋ ಆ ಮಾಹಿತಿ ಗೊತ್ತಾಗ್ತದೆ. ಆಮೇಲೆ ಹಾರ್ಟಿಗೆ ಬಾವು ಬಂದಿದ್ದು ಗೊತ್ತಾಗ್ತದೆ, ಹಾರ್ಟ್ ಅಟ್ಯಾಕ್ ಆಗಿದ್ದು ಗೊತ್ತಾಗ್ತದೆ. ಸೊ ಇಲ್ಲಿವರೆಗೂ ಇದನ್ನು ಮಾಡಿಸೋಗೋಸ್ಕರ ನಾವು 90 ಕಿಲೋಮೀಟರ್ ಬಿಜಾಪುರ ಅಥವಾ ಬಾಗಲಕೋಟೆ ಅಥವಾ ಇಳಕಲ್ಗೆ ಹೋಗ್ಬೇಕಾಗಿ ಬರ್ತೈತೆ. ಎಷ್ಟೋ ಜನ ದೂರ ಆಗ್ತದೆ, ಬ್ಯಾಡ್ ಬಿಡ್ರಿ ಸರ್, ಇಲ್ಲೇ ಗುಳಿಗೆ ಔಷಧ ಕೊಡ್ರಿ ಅನ್ನೋ ಮಾತು ಮಾತಾಡ್ತಿದ್ರು. ಈಗ ಅವ್ರಿಗೆ 2 ಗಂಟೆ ಬಸ್ಸಿಗೆ ಹೋಗಿ ಬಿಸಿಲಾಗ ಮಳೆ ಒಳಗೆ ಹೋಗಿ 2 ಗಂಟೆ ಅಲ್ಲಿ ನಿಂತು ಅಲ್ಲಿ ಪಾಳಿ ಹಚ್ಚಿ ಮಾಡಿಸ್ಕೊಂಡು ಬರುವಂಥ ತಾಪತ್ರಯ ತಪ್ಪಿರ್ತದೆ. ಇಲ್ಲೇ 5 ಅಥವಾ 10 ನಿಮಿಷ ಒಳಗೆ ಸ್ಕ್ಯಾನಿಂಗ್ ಆಗಿ ಹೆಚ್ಚು ಗಮನ ವಹಿಸಿ ಇದರ ಉಪಯೋಗ ಪಡೆದುಕೊಳ್ಳಬೇಕಂತ. ಮುಂದಿನ ಬರುವಂಥ ದಿನಮಾನ ಕಾಲದಲ್ಲಿ ಸರ್ ಹೇಳಿದಾಗ TMT ಹಾಗೂ ಆ್ಯಂಜಿಯೋಪ್ಲಾಸ್ಟಿ, ಈಗ ಹಾರ್ಟ್ ಅಟ್ಯಾಕ್ ಆದಾಗ ನಾವೇನು ಸ್ಟೆಂಟ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಕ್ಯಾತ್ ಲ್ಯಾಬ್ ಅಂತಾರೆ. ಕ್ಯಾತ್ ಲ್ಯಾಬ್ ಅದನ್ನು ಪ್ರಾರಂಭ ಮಾಡುವುದಕ್ಕೂ ನಾವೆಲ್ಲ ಅದು ಒಂದು ಆ ನಿಟ್ಟಿನಲ್ಲಿ ವಿಚಾರ ಮಾಡ್ತಾ ಇದ್ದೀವಿ. ಗುರು ಅನುಗ್ರಹ ಇದ್ದರೆ ಶೀಘ್ರವಾಗಿ ಮುಂದಿನ 6 ತಿಂಗಳು ಅಥವಾ 1 ವರ್ಷದಲ್ಲಿ ಅದನ್ನು ನಾವು ಪ್ರಾರಂಭ ಮಾಡುವ ಯೋಚನೆಯಲ್ಲಿದ್ದೇವೆ. ಬರುವಂಥ ದಿನಮಾನ ಕಾಲದಲ್ಲಿ ಮುದ್ದೇಬಿಹಾಳ ಜನರಿಗೋಸ್ಕರ ಇನ್ನೂ ಹೆಚ್ಚಿನ ಸೇವೆಗಳನ್ನು ಒದಗಿಸುವ ಆಶಯ ನಂತರ ಜನತೆಯಲ್ಲಿ ಮಾಡಿಕೊಳ್ಳುವ ವಿನಂತಿ ಏನೆಂದರೆ, ಈ ಮೂಲಕ 2D eco ಮಷೀನನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದೇವೆ. ಅದಕ್ಕೋಸ್ಕರ ಎಲ್ಲರಲ್ಲಿ ಒಂದು ಕಳಕಳಿ ವಿನಂತಿ ಅಂದರೆ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಹೃದಯ ಸಂಬಂಧಿತ ತೊಂದರೆ ಇದ್ದವರು ಇನ್ನು ಮುಂದೆ ದೂರದ ಊರುಗಳಿಗೆ 90 ಕಿಲೋಮೀಟರ್ 100 ಕಿಲೋಮೀಟರ್ ದೂರದ ದೂರದ ಊರುಗಳಿಗೆ ಹೋಗುವಂಥ ಅವಶ್ಯಕತೆ ಇರುವುದಿಲ್ಲ. ಸೊ ಅದಕ್ಕೆ ಹೃದಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸ್ಕ್ಯಾನಿಂಗನ್ನು ಇದರಲ್ಲಿ ಮಾಡ್ಬೋದು. ECGಯಲ್ಲಿ ನಮಗೆ ಏನು ಗೊತ್ತಾಗ್ತದೆ ಅದಕ್ಕಿಂತ 3 ಪಟ್ಟು ಹೆಚ್ಚಿನ ಮಾಹಿತಿ ಈ ಸ್ಕ್ಯಾನಿಂಗಲ್ಲಿ ಸಿಗ್ತದೆ. ಆ ಹೃದಯ ಸಂಬಂಧಿ ಹಾರ್ಟ್ ಅಟ್ಯಾಕು, ಬ್ಲಾಕೇಜಸ್ಸು, ಹಾರ್ಟ್ ಪಂಪ್ ಮಾಡುವಂಥ ಶಕ್ತಿ ಕಳ್ಕೊಂಡಿದ್ರೆ ಆ ರೀತಿ ಎಲ್ಲವನ್ನೂ ಇದರಲ್ಲಿ ನಮ್ಗೆ ಹೆಚ್ಚಿನ ಮಾಹಿತಿ ಸಿಗ್ತದೆ. ಸೊ ಈ ಮೂಲಕವಾಗಿ ನಾನು ಜನರಲ್ಲಿ ವಿನಂತಿ ಮಾಡ್ಕೊಳ್ಳೋದಂದ್ರೆ, ಇದು ನಿಮಗೋಸ್ಕರ ತರಿಸಿರುವಂಥ ಮಷಿನ್ ಇದು. ನಿಮ್ಮ ಸೇವೆ ಮಾಡೋಗೋಸ್ಕರ ಈ ಮಷಿನನ್ನು ನಾವು ಇಲ್ಲಿ ಇವತ್ತು ಸ್ಥಾಪನೆ ಮಾಡಿದ್ದೇವೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕಂತ ನಾನು ವಿನಂತಿ ಮಾಡ್ತೀನಿ.
ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, the Karnataka cooperative ಬ್ಯಾಂಕ್ನ ಅಧ್ಯಕ್ಷ ಸತೀಶ್ ಕುಮಾರ್ ಒಸ್ವಾಲ್ ಮಾತನಾಡಿ, ಡಾಕ್ಟರ್ VM Biradar ಅವರು ತಮ್ಮ ತಂದೆಯವರ ಆಸೆಯಂತೆ ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಜನರ ಸೇವೆಗಾಗಿ ಆಸ್ಪತ್ರೆಯನ್ನ ಮಾಡಿ ಜನರ ಸೇವೆಗೆ ನಿಂತಿದ್ದು ಶ್ಲಾಘನೀಯ. ಇಂತಹ ಒಳ್ಳೆಯ ವೈದ್ಯರನ್ನ ಪಟ್ಟಣ ತಾಲೂಕಿನ ಜನರು ಉಳಿಸಿಕೊಳ್ಳಬೇಕು. ಅವರಿಗೆ ಬೆಂಬಲವಾಗಿ ನಿಂತರೆ ಅವರು ಇನ್ನೂ ಒಳ್ಳೆಯ ರೀತಿಯಲ್ಲಿ ಜನರ ಸೇವೆಯನ್ನ ಸಲ್ಲಿಸುತ್ತಾರೆ. ನಮ್ಮ ತಾಲೂಕಿನಲ್ಲಿ ಒಳ್ಳೆಯ ವೈದ್ಯರನ್ನ ಉಳಿಸಿಕೊಳ್ಳುವುದಿಲ್ಲ ಎಂಬ ಅಪವಾದವಿದೆ. ಅದನ್ನ ಹೋಗಲಾಡಿಸಲು ಒಳ್ಳೆಯ ವೈದ್ಯರಿಗೆ ಬೆಂಬಲಿಸಬೇಕು ಎಂದರು.
ಇಷ್ಟು ದಿವಸ ನಮ್ಗೆ ಏನಾಗಿತ್ತು ಅಂತಂದ್ರೆ, ಎದೆ ಮಾಡ್ಬೇಕಾದ್ರೆ ನಾವು ಬಿಜಾಪುರ ಬಾಗಲಕೋಟೆ ಹೋದಾಗ ಮಾತ್ರ ನಾವು ದೊಡ್ಡ ಡಾಕ್ಟರ್ ಕಡೆ ತೋರಿಸ್ತೀವಿ.
ಭಾವನೆ ಬರ್ತದೆ ಡಾಕ್ಟರ್. ಇವತ್ತೇನಾಗ್ಯದಂದ್ರೆ ಯಾವ ಬಿಜಾಪುರ ಮತ್ತು ಬಾಗಲಕೋಟೆಗೆ ಹೋಗ್ತೀವಿ ನಾವು, ಅಲ್ಲೇನು ಡಾಕ್ಟರ್ಸ್ ಅದ್ರ ಅವ್ರೇನು ಓದ್ಯಾರ ಅದನ್ನು ನಮ್ಮ ಬಿರಾದಾರ್ ಡಾಕ್ಟ್ರು ಓದ್ಯಾರ. ಅದಕ್ಕೆ ನಮ್ಗೆ ಅಲ್ಲಿಗೆ ಹೋಗುವಂಥ ಪರಿಸ್ಥಿತಿ ಇಲ್ಲ. ಅಂದ್ರೆ ಮುದ್ದೇಬಿಹಾಳ ನಗರದಲ್ಲಿ ಬಹಳ ದಿನಗಳ ಹಿಂದೆ ಬಹಳಷ್ಟು ದೊಡ್ಡ ದೊಡ್ಡ ಆಸ್ಪತ್ರೆಗಳಾಗಬೇಕಾಗಿತ್ತು. ಕಾರಣ ಏನು ಅಂತ ಕೇಳಿದ್ರೆ ಇಲ್ಲಿ ಸಹಕಾರ ಕಡಿಮೆ ಅನ್ನುವಂಥದ್ದನ್ನು ಡಾಕ್ಟರ್ಸ್ ಹೇಳ್ತಿರ್ತಾರೆ. ಅಂದ್ರೆ ಏನೋ ಸಣ್ಣ ವಿಷಯಕ್ಕೆ ಜಗಳ ತಗೋತಿದ್ರು, ನೀ ಹ್ಯಾಂಗೆ ಮಾಡಬೇಕು, ನೀನು ಮೊದಲೇ ನಮ್ಗೆ ಕೇಳಬೇಕಾಗಿತ್ತು. ಯಾವುದೇ ಒಬ್ಬ ವೈದ್ಯ ಬಂದಂಥ ರೋಗಿಯ ಜೀವವನ್ನು ಉಳಿಸೋದು ಅವನ ಮೊದಲ ಆದ್ಯ ಕರ್ತವ್ಯ ಆಗಿರ್ತದೆ. ಆ ದಿಶೆಯಲ್ಲಿ ಪ್ರಯತ್ನ ಮಾಡೇ ಮಾಡ್ತಿರ್ತಾರೆ. ಅದು ಅವರ ಕರ್ತವ್ಯವೂ ಕೂಡ ಹೌದು. ಅದನ್ನು ನಾವು ಬಿಟ್ಬಿಡ್ತೀವಿ. ಏನಾದರೂ ಒಂದು ಆಕಸ್ಮಿಕವಾಗಿ ಮರಣ ಸಂಭವಿಸಿತು ಅಂದ್ರೆ ಡಾಕ್ಟರ್ ಜೋಡಿ ಜಗಳ ತಗೋದು, ಮುದ್ದೇಬಿಹಾಳದಾಗ ಹೆಚ್ಚು ಅಂತ ಹೇಳಿ ಎಲ್ಲ ಡಾಕ್ಟರ್ಸ್ ಮಾತಾಡ್ತಿರ್ತಾರೆ. ಆ ದಿಶೆಯಲ್ಲಿ ನಾವು ಒಂದೇ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದೇನೆಂದ್ರೆ, ನಾವೇನು ಇಲ್ಲಿ ಕೂತೀವಲ್ಲ, ಎಂಥದೇ ಸಂದರ್ಭ ಬಂದಾಗೂ ಡಾಕ್ಟರ್ ಬಿರಾದಾರ್ ಅವ್ರಿಗೆ ಯಾರಾದರೂ ಒಬ್ಬರು ಹೆಲ್ಪಿಗೆ ಬಂತು ಅಂತಂದಾಗ ನಾವೆಲ್ಲ ಜೊತೆಯಾಗಿ ನಿಲ್ಬೇಕಾಗ್ತದೆ. ಅಂದಾಗ ಮಾತ್ರ ಇಂಥ ಡಾಕ್ಟರ್ಗಳು ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದು. ಎಲ್ಲದಕ್ಕೂ ಮಿಗಿಲಾಗಿ ಅವ್ರ ತಂದೆಯವರು ಏನು ಅವ್ರದ್ದು ಇಚ್ಛೆ ಇತ್ತಂದ್ರೆ ಎಲ್ಲರೂ ಅವ್ರ ಮಕ್ಕಳನ್ನ ಡಾಕ್ಟರ್ ಮಾಡಬೇಕು, ಇಂಜಿನಿಯರ್ ಮಾಡ್ಬೇಕು ಅನ್ನೋಂಥ ಭಾವನೆ ಇದ್ದೇ ಇರ್ತದೆ. ಆ ಪ್ರಶ್ನೆ ಬೇರೆ. ಆದ್ರೆ ಅದಾದ ಮೇಲೆ ನನ್ನ ಮಗ ನನ್ನ ತಾಲೂಕಿಗೆ ಸೇವೆ ಕೊಡ್ಬೇಕಂತ ಹೇಳಿ ಅವ್ರದ್ದೇನು ಇಚ್ಛೆ ಐತಲ್ಲ, ಅದು ಎಲ್ಲದಕ್ಕೂ ಮಿಗಿಲಾದದ್ದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆ ದಿಶೆಯಲ್ಲಿ ಒಬ್ಬ ಒಳ್ಳೆಯ ಮಗನನ್ನು ಹೆತ್ತು ಸಮಾಜಕ್ಕೆ ಮಹಾದೇವಪ್ಪ ಕಾಕರೇನ ಇವತ್ತು ಸಮಾಜಕ್ಕೆ ಮುದ್ದೇಬಿಹಾಳ ತಾಲೂಕಿಗೆ ಈ ಸೇವೆ ಸಲ್ಲಿಸಬೇಕು ಅಂತ ಹೇಳಿ ಮಾಡಿರಿ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ.
ನಿಂತು ಮಾಡಿ ಬೇಕಾದ ಪರಿಸ್ಥಿತಿ ಒಳಗೆ, ಯಾಕಂದ್ರೆ ಬೇಕಾದ್ರೆ ಬರ್ಲಾಕ ನಿಂತು ಗಟ್ಟಿಯಾಗಿ ನಿಂತು ಬಗೆಹರಿಸುವ ವ್ಯವಸ್ಥೆ ಅಂತೂ ಮಾಡ್ತೀವಿ. ಇದು ಸತ್ಯ. ಯಾಕಂತಂದ್ರೆ ಬೇಕಾದಲ್ಲ ಏನು ಇಲ್ಲಾಂದ್ರೆ ಯಾವ ಡಾಕ್ಟರ್ಸ ಈ ಊರಾಗ ಬಂದು ನಿಂತು ಮಾಡ್ಬೇಕಂದ್ರೆ ಬಿಟ್ಕೊಂಡು ಹೋಗ್ಬಿಡ್ತಾರೆ. ಸರಿ, ಒಳ್ಳೇದಾಗಲಿ, ಏನಾದ್ರು ಉತ್ತರೋತ್ತರವಾಗಿ ಬೆಳೀಲಿ ಸರ್ ನಿಮ್ಮ ಕಾಲೇಜು. ಇದೇ ಟೈಪ್ ಎಲ್ಲ ದವಾಖಾನೆಗಳು ಬೆಳೀಲಿ ಸರ್, ಎಲ್ಲ ಡಾಕ್ಟರ್ಸ್ ಸೇರಿ ಮಾಡಿ.
ಕಾಲೇಜಿನ ಉಪನ್ಯಾಸಕ ಪ್ರಕಾಶ್ ನರಗುಂದ್, ಸಮಾಜ ಸೇವಕ ನೇತಾಜಿ ನಲವಡೆ ಮಾತನಾಡಿ, ಮುದ್ದೇಬಿಹಾಳ ತಾಲೂಕಿಗೆ ಹೃದಯ ಸ್ಕ್ಯಾನಿಂಗ್ ಮಷಿನ್ ಅವಶ್ಯಕತೆ ಇತ್ತು. ಇದಕ್ಕಾಗಿ ವಿಜಯಪುರ, ಬಾಗಲಕೋಟೆಗೆ ಹೋಗುವ ಅನಿವಾರ್ಯತೆ ಇತ್ತು. ಡಾಕ್ಟರ್ ಬಿರಾದಾರ್ ಅವರು 2D eco ಸ್ಥಾಪಿಸುವ ಮೂಲಕ ಜನರ ಪ್ರಾಣ ರಕ್ಷಕರಾಗಿದ್ದಾರೆ ಎಂದರು.
ಜೀವ ಇದ್ದಲ್ಲಿ ಜೀವನ ಎನ್ನುವ ಕಾಲಘಟ್ಟದಲ್ಲಿ ಪ್ರತಿಯೊಂದು ರೋಗಗಳನ್ನು ತಪಾಸಣೆ ಮಾಡಿಸೋದಕ್ಕಾಗಿ ನಾವು ಬಿಜಾಪುರ, ಬಾಗಲಕೋಟೆ, ಬೇರೆ ಬೇರೆ ದೂರದ ಸ್ಥಳಗಳಿಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಗ್ರಾಮೀಣ ಪ್ರದೇಶದ ಜನರಿಗೆ ಬಹಳ ಉಪಯುಕ್ತವಾಗಿರುವಂತಹ ಇವತ್ತ ಬಿರಾದಾರ ಮಲ್ಟಿ ಈ ಹಾಸ್ಪಿಟ್ಲ್ ಈ ಭಾಗಕ್ಕೆ ನಮಗೆ ಬಂದಿದ್ದು ಬಹಳ ಸಂತಸ ತಂದಿದೆ. ರೈತಾಪಿ ವರ್ಗದವರು, ನೇಕಾರರಿಗೂ, ಬಡ ಕೂಲಿ ಕಾರ್ಮಿಕರಿಗೂ ಬಹಳ ಉಪಯುಕ್ತವಾಗಿರುವಂತಹ ಈ ಒಂದು ಆಸ್ಪತ್ರೆ ನಿಜಕ್ಕೂ ನಮಗೆ ಬಹಳ ಹೆಮ್ಮೆ ತಂದಿದೆ. ಯಾವ ಫೀ ಇರಲಿಲ್ಲ ಅಂತಂದ್ರೂ ಕೂಡ ಬಿರಾದಾರ ಡಾಕ್ಟರ್ಗೆ ಯಾರಾದರೂ ದೂರವಾಣಿ ಮೂಲಕ ಹೆಚ್ಚಿನ ದೊಡ್ಡವರಾಗಿರಲಿ ಸಣ್ಣವರಾಗಲಿ ಭೇದ ಭಾವ ಇಲ್ಲದೆ ಅವರಿಗೆ ಉಪಯುಕ್ತವಾಗಿರತಕ್ಕಂಥ ಚಿಕಿತ್ಸೆಯನ್ನು ಮಾಡುವುದರ ಮೂಲಕ ಸೇವಾ ಮನೋಭಾವನೆ ಇಟ್ಕೊಂಡು ಇವತ್ತು ಈ ಮುದ್ದೇಬಿಹಾಳ ಆಸ್ಪತ್ರೆ ಪ್ರಾರಂಭ. ಸದುಪಯೋಗವನ್ನು ನಮ್ಮ ಮುದ್ದೇಬಿಹಾಳದ ಸಮಸ್ತ ಜನಾಂಗದವರು ಹಾಗೂ ವಿಜಯಪುರದ ಜಿಲ್ಲೆ ಎಲ್ಲ ಜನರು ಇದರ ಒಂದು ಉಪಯೋಗ ತೆಗೆದುಕೊಳ್ಳಬೇಕು.
ಹೋಗಬೇಕಾಗಿತ್ತು, ಬಾಗಲಕೋಟೆ ಹೋಗಬೇಕಾಗಿತ್ತು. ಉಳ್ಕಿದ ಜಡ್ಡುಗಳೇ ಬೇರೆ, ಇದು ಹೃದಯಕ್ಕೆ ಸಂಬಂಧಪಟ್ಟಂಥ ಜಡ್ಡನೇ ಬೇರೆ. ಉಳ್ಕಿದ ಜೀವಕ್ಕೆ ಏನೇ ಜಡ್ಡುಗಳು ಬರಲಿ, ಇವತ್ತು ಕೊರೋನಾ ಇರಲಿ, ಇವತ್ತು ಯಾವುದೋ ಒಂದು ಕ್ಯಾನ್ಸರ್ ಇರಲಿ, ಏನೇ ಇರಲಿ, ಅದ್ರ ಟೈಮ್ ಸಿಗ್ತದೆ. ಸ್ವಲ್ಪ ಒಂದು 10 ದಿನ, 15 ದಿನ, ಎಷ್ಟೋ ದಿನಗಳ ಟೈಮ್ ಸಿಗ್ತದೆ. ಆದ್ರೆ ಹೃದಯಕ್ಕೆ ಸಂಬಂಧಪಟ್ಟಂಥ ಟೈಮ್ ಸಿಗೋದಿಲ್ಲ. ಮನೆಯಲ್ಲಿ ನಾವು ಆಗಿದ ಒಂದು ದವಾಖಾನೆ ತರೋದ್ರೊಳಗೆ ಎಷ್ಟೋ ಸಂದರ್ಭದಾಗ ಹೋದಂಥ ಉದಾಹರಣೆಗಳದಾವ. ಆ ರೀತಿ ನೆಸೆಸರಿ ಇರುವಂಥ ಒಂದು ವೈದ್ಯಕೀಯ ಸೌಲಭ್ಯವನ್ನು ನಮ್ಮ ಡಾಕ್ಟರ್ ಬಿರಾದರ್ ಸರ್ ಅವರು ಅತಿ ಹೆಚ್ಚು ಖರ್ಚುಗಳನ್ನು ಮಾಡಿ ನಮ್ಮ ಮುದ್ದೇಬಿಹಾಳ ಭಾಗದಲ್ಲಿ ಆ ವೈದ್ಯಕೀಯ ಸೌಲಭ್ಯನ ಕೊಟ್ಟಾರಂದ್ರೆ ನಾವು ನಿಜವಾಗ್ಲೂ ಎಲ್ಲರೂ ಅವ್ರಿಗೆ ನಾವು ಕೃತಜ್ಞತೆ ಆಗಿಲ್ಲ. ಸೇವೆಯನ್ನು ಮಾಡಬೇಕು, ಜನರಿಗೊಂದು ವೈದ್ಯಕೀಯ ಸೇವೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ಯಾರ ವಿನಃ ಇದರಿಂದ ಏನಾದರೂ ತಾವು ಒಂದು ಲಾಭ ತಗೋಬೇಕು, ಹೆಸರು ತಗೋಬೇಕು ಅಂತ ಉದ್ದೇಶ ಏನಿಲ್ಲ. ಅದು ಹೃದಯಕ್ಕೆ ಸಂಬಂಧಪಟ್ಟಂಥದ್ದು ಎಷ್ಟೋ ಸಂದರ್ಭಗಳಲ್ಲಿ ಎಷ್ಟೋ ಜೀವಗಳನ್ನು ಉಳಿಸಿದ ಕೀರ್ತಿ ಅವ್ರಿಗೆ ಸಲ್ಲಬೇಕಾಗ್ತದೆ. ನಮಗೆ ನಮ್ಮ ಅತ್ತೆಯವ್ರಿಗೆ ಒಂದು ಸಂದರ್ಭದಾಗ ಅತಿ ಸೀರಿಯಸ್ ಆಗಿ ಇದಾಯಿತು. ನಾವು ಇಲ್ಲಿ ಮನೆ 82 ವರ್ಷ ಅವರಿಗೆ ಮನೇಲಿ ತರೋದ್ರೊಳಗೆ ಏನು ಉಳಿತಾರಲ್ಲ ಅನ್ನೋ ಒಂದು ಸ್ಟೇಜ್ ಇತ್ತು ನಮ್ಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅವರೆಲ್ಲ ಇಲ್ಲಿ ಅಡ್ಮಿಟ್ ಮಾಡ್ಕೊಂಡಿಲ್ಲ, ಇಲ್ಲ ನನ್ನ ಮ್ಯಾಗ ಗ್ಯಾರಂಟಿ ಇಡ್ರಿ, ನಾ ಎಲ್ಲ ವಿಶ್ವಾಸದಿಂದ ಅದು ಮಾಡ್ತೀನಿ, ನೀವು ಏನೂ ವಿಚಾರ ಮಾಡಕ್ಕೆ ಹೋಗ್ಬೇಡ ಅಂತೇಳಿ ವಾರಗಟ್ಟಲೆ ಇಟ್ಕೊಂಡು ಟ್ರೀಟ್ಮೆಂಟ್ ಮಾಡಿ ಅದನ್ನ ಕರೆಕ್ಟ್ ಡಯಾಗ್ನೋಸ್ ಮಾಡಿ ಇದು ಹಿಂಗೆ ಐತಿ, ಇದು ಹಿಂಗೆ ಐತಿ, ಇದು ಈ ಊರಿಗೆ ಹೋಗಿ ಇದನ್ನ ಫರ್ದರ್ ಟ್ರೀಟ್ಮೆಂಟ್ ನೀವು ತಗೋರಿ ಅಂತ ಹೇಳಿದ್ರು. ಇವ್ರಿಗಿಂತ ಹೆಚ್ಚಿನದ ವೈದ್ಯಕೀಯ ಚಿಕಿತ್ಸೆ ಇದು ಕಲ್ತವ್ರು ಅವ್ರು ಸುರಿಗ ಇವ್ರು ಹೇಳಿದ್ರೆ ಕರೆಕ್ಟ್ ಹೇಳಿದ್ರು, ಏನೇನು ಇದ್ರ ಮಿಸ್ಟೇಕ್ ಇಲ್ಲ ಅಂತ ಹೇಳಿದ್ರು. ಗುಲ್ಬರ್ಗಕ್ಕೆ ಹೋಗಿದ್ರು ಸರ್. ಬಿರಾದರ್ ಆಸ್ಪತ್ರೆ ಸೇವೆಯನ್ನಾಗಲಿ ನಾವೆಲ್ಲರೂ ಸದುಪಯೋಗ ಮಾಡ್ಕೊಳ್ಳೋಣ. ಮುಂಬರುವ ದಿನಗಳಲ್ಲಿ ನಾವೆಲ್ಲರೂ ಅದಕ್ಕೆ ಪ್ರೋತ್ಸಾಹ ಮಾಡೋಣ.
ಈ ಸಂದರ್ಭದಲ್ಲಿ ತಾಲೂಕಾ ಸರ್ಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ Anil Kumar Shegunshi, doctor Utkrosh Nagur, doctor Vijayakumar Guli, doctor Chandrashekhar Shivayogi Math, Satish Kulkarni, Ashok Bidarkundi, MS Biradar, Mallanagouda Patil Bagalkote, Sanganagouda Patil, MS Patil, KS Gowdar, SB Balwat, Hanumantha Nalabade, Manjunath Biradar, Rajendra Gowda Raigond, Shrimati Geetha Biradar, Sujatha Patil, BB Patil Alur, CP Sajjan, PB Kalagi, Rajashekhar Myageri, Sanjay Bagewadi ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ಶಿಕ್ಷಕ ಸಿದ್ದನಗೌಡ ಬಿಜ್ಜೂರು ನಿರೂಪಿಸಿ ವಂದಿಸಿದರು. ಇದೇ ಸಂದರ್ಭದಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿನಿ ಭವಾನಿ ಗುರುಪಡಿಯನ್ನ ವಿದ್ಯಾರ್ಥಿಯನ್ನ ಡಾಕ್ಟರ್ VM Biradar ಅವರು ಸನ್ಮಾನಿಸಿ ಗೌರವಿಸಿದರು.
ಮುದ್ದೇಬಿಹಾಳ ಜನತೆಯಲ್ಲಿ ಮಾಡಿಕೊಳ್ಳುವ ವಿನಂತಿ ಏನೆಂದರೆ, ಈ ಮೂಲಕ 2D eco ಮಷೀನನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದೇವೆ. ಅದಕ್ಕೋಸ್ಕರ ಎಲ್ಲರಲ್ಲಿ ಒಂದು ಕಳಕಳಿ ವಿನಂತಿ ಅಂದರೆ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಹೃದಯ ಸಂಬಂಧಿತ ತೊಂದರೆ ಇದ್ದವರು ಇನ್ನು ಮುಂದೆ ದೂರದ ಊರುಗಳಿಗೆ 90 ಕಿಲೋಮೀಟರ್, 100 ಕಿಲೋಮೀಟರ್ ದೂರದ ಊರುಗಳಿಗೆ ಹೋಗುವಂಥ ಅವಶ್ಯಕತೆ ಇರುವುದಿಲ್ಲ. ಸೊ ಅದರ ಹೃದಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸ್ಕ್ಯಾನಿಂಗನ್ನು ಇದರಲ್ಲಿ ಮಾಡ್ಬೋದು. ECGಯಲ್ಲಿ ನಮಗೆ ಏನು ಗೊತ್ತಾಗ್ತದೆ ಅದಕ್ಕಿಂತ 100 ಪಟ್ಟು ಹೆಚ್ಚಿನ ಮಾಹಿತಿ ಈ ಸ್ಕ್ಯಾನಿಂಗಲ್ಲಿ ಸಿಗ್ತದೆ. ಹೃದಯ ಸಂಬಂಧಿ ಹಾರ್ಟ್ ಅಟ್ಯಾಕು, ಮುಂದೆ ಬ್ಲಾಕೇಜಸ್ಸು, ಹಾರ್ಟ್ ಪಂಪ್ ಮಾಡುವಂಥ ಶಕ್ತಿ ಕಳ್ಕೊಂಡಿದ್ರೆ ಆ ರೀತಿ ಎಲ್ಲವನ್ನೂ ಇದರಲ್ಲಿ ನಮ್ಗೆ ಹೆಚ್ಚಿನ ಮಾಹಿತಿ ಸಿಗ್ತದೆ. ನಿಮಗೋಸ್ಕರ ತರಿಸಿರುವಂಥ ಮಷಿನ್ ಇದು. ನಿಮ್ಮ ಸೇವೆ ಮಾಡೋಕ್ಕೋಸ್ಕರ ಈ ಮಷಿನನ್ನು ನಾವು ಇಲ್ಲಿ ಇವತ್ತು ಸ್ಥಾಪನೆ ಮಾಡಿದ್ದೇವೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕಂತ ನಾನು ವಿನಂತಿ ಮಾಡ್ತೀನಿ.